ನಿಮಗೆ ಈ ಟ್ರಿಕ್ ಗೊತ್ತಾದ್ರೆ ನನ್ನ ಹಾಗೆ ತುಂಬಾ ದುಡ್ಡು ಸೇವ್ ಮಾಡ್ತೀರಾ. ಇದನ್ನು ನೀವು ನನ್ನ ತರ ಮನೆಯಲ್ಲೇ ಮಾಡಬಹುದು. ಮೊದಲನೆಯದಾಗಿ ಒಂದು ಪಾತ್ರೆಯಲ್ಲಿ ಒಂದು ಬಟ್ಟೆ ಸೋಪ್ ಬಾರ್ ತೆಗೆದುಕೊಂಡು ಅದನ್ನು ಸಣ್ಣ ಸಣ್ಣ ಪುಡಿಯಾಗಿ ಮಾಡಿಕೊಳ್ಳಿ. ಆದ ನಂತರ ಅದಕ್ಕೆ ಒಂದು ಇನ್ನೂರರಿಂದ ಮುನ್ನೂರು ಮಿಲಿ ಲೀಟರ್ನಷ್ಟು ಪೆಪ್ಸಿ ಜ್ಯೂಸ್ ಮಿಕ್ಸ್ ಮಾಡಿ. ಒಂದು ಫುಲ್ ಗ್ಲಾಸ್ನಲ್ಲಿ ನೀರನ್ನು ಹಾಕಿ. ಈಗ ಇದನ್ನು ಲೋ ಅಥವಾ ಮೀಡಿಯಂ ಹೀಟ್ ಮಾಡಿ ಕಾಯಿಸಿ. ಈಗ ನೋಡಿ, ಸೋಪ್ ಪೂರ್ತಿ ಕರಗಿದೆ. ಈಗ ಸ್ವಲ್ಪ ನೀರಿನಲ್ಲಿ ಒಂದು ಟೇಬಲ್ ಸ್ಪೂನ್ನಷ್ಟು ಉಪ್ಪನ್ನು ಮಿಕ್ಸ್ ಮಾಡಿ ಅದರಲ್ಲಿ ಸ್ವಲ್ಪ ಸ್ವಲ್ಪ ಹಾಕಿ. ಹೀಗೆ ಕಾಯಿಸಿದಾಗ ಸ್ವಲ್ಪ ಗಟ್ಟಿಯಾದಂತೆ ಕಾಣುತ್ತದೆ. ಆಗ ಯಾವುದಾದರೂ ಎರಡು ಅಥವಾ ಮೂರು ಬಾಕ್ಸ್ ತೆಗೆದುಕೊಂಡು ಅದರಲ್ಲಿ ಅದಕ್ಕೆ ಆಗುವಷ್ಟು ತುಂಬಿಸಿ ಕ್ಯಾಪ್ ಹಾಕಿ ಸ್ವಲ್ಪ ಕೂಲ್ ಆಗಲು ಬಿಡಿ. ಈಗ ಮೇನ್ ಮ್ಯಾಟರ್ಗೆ ಬರೋಣ. ನಿಮ್ಮ ಮನೆಯಲ್ಲಿ ಎಷ್ಟು ತೊಳೆದರೂ ಕಲೆ ಹೋಗದ ಪಾತ್ರೆಗಳು ಇದ್ದೇ ಇರುತ್ತವೆ. ಅವುಗಳನ್ನು ತೆಗೆದುಕೊಳ್ಳಿ. ಈಗ ಒಂದು ಬ್ರಷ್ನಲ್ಲಿ ಸ್ವಲ್ಪ ತೆಗೆದುಕೊಂಡು ಚೆನ್ನಾಗಿ ಕ್ಲೀನ್ ಮಾಡಿ. ನಾವ್ ಫಿನಿಶ್. ಈಗ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ಅವರು ಇದನ್ನು ತಿಳಿಯುತ್ತಾರೆ.